ಜೈ ಶ್ರೀರಾಮ್. ಎಲ್ಲರೂ ಹೆಂಗದ್ರಿಪ್ಪ? ನೋಡ್ರಿ, ಇವತ್ತು ಬೆಳಗ್ಗೆ ಹೊಲಕ್ಕೆ ಬಂದಾವಿ. ಫುಲ್ ಇಬ್ಬನಿ, ಸ್ನೋ ಸ್ನೋ ಫುಲ್ ಮುಕ್ಳರೆ ಬಿದ್ದತ್ರಿ ಇವತ್ತಂತ. ಗಾವ್ ಸ್ವರ್ಗ ಸ್ವರ್ಗ ಆಗ್ಬಿಟ್ಟತ್ ನೋಡ್ರಿ ಹೊಲಗಳೆಲ್ಲ. ಪುಣ್ಯ ಮಾಡ್ಯಾವ ನೋಡ್ರಿಪ್ಪ ನಾವು. ಇಂಥವೆಲ್ಲ ನೋಡಾಕ ಕಾಶ್ಮೀರ ಪಾಶ್ಮೀರ ಎಲ್ಲ ಹೋಗಕ್ಕೆ ಆಗೋದಿಲ್ಲ. ದೇವರು ನಮ್ಮ ರೈತರಿಗಂತಾನೆ ಹಿಂಗೆ ಕರುಣಿಸ್ಬಿಟ್ಟ ನೋಡ್ರಿ ಹಳ್ಳಿ ಮಂದಿಗೆ. ಮುಕ್ಕಳರೇ ಸ್ನೋ ಬಿದ್ದತ್ರಿ ಇವತ್ತು, ಇಬ್ಬನಿ. ಅವನು ಇಷ್ಟೊತ್ತಾದ್ರೂ ಸೂರ್ಯದೇವ ಕಾಣಕ್ಕೆ ಒಲ್ಲಲ್ಲ ಮಾರಾಯ. ಟೈಮ್ ಎಂಟೂವರೆ ಆಗಿದೈತಿ, ಮುಕ್ಳರೆ ಸ್ನೋ ಬಿದ್ದೈತಿ. ಹೊಲ್ದಾಗ ನೀರು ಎಲ್ಲೆಲ್ಲಿ ಹೊಂಟೈತಿ ಅನ್ನೋದ ಕಾಣಂಗಿಲ್ಲ, ಹಂಗೆ ಆಗ್ಬಿಟ್ಟೈತಿ. ನಮ್ಮ ಹಳ್ಳಿ ಮಂದಿ ಲೈಫ ಭಾರಿ ರೀ.
ಹಂಗೆ ಅಂಗಡಿಗೆ ಬಂದು ಒಂದೊಂದು ಕಪ್ ಬಿಸಿ ಬಿಸಿ ಟೀ ಕುಡ್ತಾ ಕುಡ್ದು ಮೈಂಡ್ ಫ್ರೆಶ್ ಆತ್ರಿ. ಮತ್ತು ನಮ್ಮ ಕಾರ್ಯಕ್ರಮ ಚಾಲೂ ಮಾಡಿದ್ವಿ.
ನೀರು ಬಿಟ್ಟಿದ್ದ ಆ ಕಡೆ ಸಾಲುಗಳೆಲ್ಲ ಮುಟ್ಟಿದ್ವು, ಈ ಕಡೆ ಸಾಲುಗಳಿಗೆ ತಿರುವೇನ್ರಿ ನೀರು ಚೇಂಜ್ ಮಾಡಿ. ನೋಡ್ರಿ ಹಂಗೈತಿ ನಮ್ಮ ಹೊಲ. ತೆನೆ ಕೀಳಾಕತ್ತಾವು. ದೇವ್ರ ಆಶೀರ್ವಾದ ಎಲ್ಲ ಚೆನ್ನಾಗಿ ಬೆಳ್ದೈತ್ರಿ.